ಇಲ್ಲಿ ಒಂದು ಈ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಪರ ಬಿಲ್ಡಿಂಗ್ ಅಂತ ಒಂದು ಅಪಾಯಿಂಟ್ಮೆಂಟ್ ಕಟ್ತಾವ್ರೆ. ಅಲ್ಲಿ ಕಟ್ಟಡ ಇದು ಕಟ್ಟಡ ಕಟ್ಟಕ್ಕೆ ಇವ್ರು ಪರ್ಮಿಷನ್ ತಗೊಂಡಿರಲ್ಲ, ಪರ್ಮಿಷನ್ ತಗೊಂಡ್ರೆ ರದ್ದಾಗಿರ್ತದೆ ಅದು. ಆಮೇಲೆ ಪರ್ಮಿಷನ್ ತಗೊಂಡ್ರೆ ಅನಧಿಕೃತ ಕಟ್ಟಡ ಕಟ್ತಾವ್ರೆ.
ಹ್ಮ್
ಅದಕ್ಕೆ ನಾವು ಎರಡು ಮೂರು ಕಿಂತ ಅರ್ಜಿ ಎರಡು ಮೂರು ಕಿಂತ ಒಂದು ಹತ್ತು ಕಿಂತ ಅರ್ಜಿ ಹಾಕಿದ್ವಿ ಆಫೀಸರಲ್ಲಿ.
ಹ್ಮ್
ಸ್ವಲ್ಪ ತನಿಖೆ ಮಾಡಿ ತನಿಖೆ ಮಾಡಿ ಯಾವ ಕಾರಣಕ್ಕೂ ಯಾವ ತನಿಖೆನೂ ಮಾಡಿಲ್ಲ ಅಧಿಕಾರಿಗಳು.
ಹ್ಮ್
ನಾವೇನೋ ಮನೆ ಬಿಲ್ ಕಟ್ಟಿ ಕರೆಂಟ್ ಬಿಲ್ ಕಟ್ಟಿಲ್ಲ, ನಾವೇನೋ ಬಡಪಾಗಿಲ್ ಮನೆ ಕಟ್ಟಬೇಕಾದ್ರೆ ನೂರಾರು ಜನ ಬರ್ತಾರೆ ಅಧಿಕಾರಿಗಳು ನಮ್ಮ ಮನೆಗಳ ತಕ್ಕ.
ಹ್ಮ್
ನಿಲ್ಸಪ್ಪ, ತಹಸೀಲ್ದಾರ್ ಅರ್ಜಿ ಕೊಡೋದು, ಅದಕ್ಕೆ ಅರ್ಜಿ ಕೊಡೋದು, ನಮ್ಮನ್ನ ಒಳಕಾಗ್ತಿಲ್ಲ. ಅಲ್ಲಿ ಹತ್ತು ಸಾವಿರ ಬಿಲ್ಡಿಂಗ್ ಕಟ್ತಾರಲ್ಲ, ಇದಕ್ಕೆ ತನಿಖೆ ಮಾಡ್ತಾವ್ರೆ ಇವರು, ತನಿಖೆ ಮಾಡಿಲ್ಲ.
ಹ್ಮ್
ಅದಕ್ಕೆ ನಾವೇನು ಮಾಡಿದ್ವಿ, ಅರ್ಜಿಗಳು ಕೊಟ್ವಿ.
ಹ್ಮ್
ಅದು ಅರ್ಜಿಗಳು ಕೊಟ್ಟ ಪ್ರಕಾರನೂ ಇವರು ತನಿಖೆ ಮಾಡಿಲ್ಲ.
ಹ್ಮ್
ಅದರಿಂದ ಇವು ಆ ಬಿಲ್ಡಿಂಗ್ ನಿಲ್ಲಿಸ್ಬೇಕು, ನಮ್ಮ ಅಧಿಕಾರಿಗಳೆಲ್ಲ ಇವ್ರನ್ನೆಲ್ಲ ಏನಾದ್ರು ಸಸ್ಪೆಂಡ್ ಮಾಡಬೇಕು ಅಂತ ನಾವು ಒಂದು ಹೋರಾಟ ಇಟ್ಕೊಂಡಿದ್ವಿ.
ಹ್ಮ್ ಯಾರು ಯಾರು ಈಗ ಕಟ್ತಾ ಇರೋದು? ಏನಕ್ಕೆ ಎಷ್ಟು ಟ್ಯಾ ಎಷ್ಟು ಟ್ಯಾಕ್ಸ್ ಅನ್ನು ಉಳಿಸ್ಕೊಳ್ಳಿ, ಏನು ನಿಮ್ಮ
ಹೋರಾಟ ಎಲ್ಲ ಮುತ್ತಿಗೆ
ಆ ಟ್ಯಾ ಆ ಟ್ಯಾಕ್ಸು ಟ್ಯಾಕ್ಸ್ ಕಟ್ಟೋದು ಬಿಡೋದು ಅವ್ರು ಸೇರಿತ್ತು.
ಒತ್ತಾಯ ಏನು?
ಅಕಾಡೆಮಿಯಾಗ ಕನ್ನಡ ಕಟ್ಟಂಗಿಲ್ಲ ಕಾನೂನು ಪ್ರಕಾರ.
ಹಾಂ
ಅವ್ರು ಲೈಸೆನ್ಸ್ ತಗೋಬೇಕು, ಮತ್ತೊಂದು ಏನೋ ತಗೊಬೇಕು, ಅವೆಲ್ಲ ಏನೋ ತಗೊಂಡಿರಲ್ಲ ಇವರು, ಎಲ್ಲ ರದ್ದಾಗಿದೆ.
ಹಾಂ ಹ್ಮ್
ಅದು ತಗೊಳ್ರಿ ಅಂತ ನಾವು ಹೇಳಿದೆ, ಅದು ತಗೊಳ್ರಿ ಅಂತಲೂ ಹೇಳಿದ್ದೀವಿ.
ಅಲ್ಲಿ ನೋಡಿ ಅಲ್ಲಿ ನೋಡಿ. ಹಾಂ ಹಾಂ
ಅದು ತಗೊಂಡಿಲ್ಲ ಇವರು, ನಮಗೇನು ಉತ್ತರನೇ ಕೊಡಿಲ್ಲ ಅಧಿಕಾರಿಗಳು.
ಹ್ಮ್ ಅನುಮತಿನೇ ಪಡೆದಿಲ್ವಾ?
ಎಷ್ಟೊಂದು ನಾವು ಅರ್ಜಿಗಳು ಕೊಡೋದು, ಏನಿಲ್ಲ ಸಾ.
ಹಾಂ
ಏನಲ್ಲಿ ಒಂದು ಒಂದು ಅಂಬೇಡ್ಕರ್ ಅವ್ರ ಕ ಬೆಲೆನೇ ಇಲ್ವಾ?
ಹ್ಮ್
ಏನು ನಾವು ನಾವೇ ನಾವು ದನಿಗೆ ಹೋಗ್ಬೇಕಾದ್ರೆ ನೂರಾರು ಜನ ಬರ್ತಾರೆ. ಇದಕ್ಕೆ ಯಾರು ಯಾರೋ ಒಬ್ಬರು ಇದ್ದಿಲ್ಲ, ಅವ್ರ ಅಧಿಕಾರಿಗಳೇ ಇಲ್ಲ ಇದಕ್ಕೆ. ಏನು ಅಲ್ಲಿ ಏನು ಪ್ರಯೋಜನ ಇಲ್ಲ ಅಧಿಕಾರಿಗಳು ಮಾಡ್ಕೊಂಡು ತನಿಖೆನೇ ಇಲ್ಲ.
ಏನು ಹೇಳ್ತಾರೆ ಅಧಿಕಾರಿಗಳು ಕೇಳಿದ್ರೆ?
ಓಡೇತಾರೆ, ನಾವು ಬಂದರೆ ಕೇಳಕ್ಕೆ ಬರೀ ಓಡೇತಾರೆ, ಯಾರೂ ಸಿಕ್ಕಲ್ಲ.
ಹಾಂ
ಯಾರೋ ಒಬ್ರು ಮ್ಯಾನೇಜರ್ ಇರ್ತಾರೆ, ಕೊಟ್ಟೋಗಪ್ಪ ನಾನು ಯಾವಾಗ ಬರ್ತೀನಿ, ನನ್ನ ಮೀಟಿಂಗ್ ಅದೇ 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 ಇದೆ ಅದೇ.
ಹ್ಮ್ ಅಲ್ಲಿ ನೋಡಿ ಅಲ್ಲಿ ನೋಡಿ. ಹಾಂ
ಯಾರ ಕೈ ಕೊಡ್ಬೇಕು ನಾವು ಅರ್ಜಿಗಳು? ಎಷ್ಟಕ್ಕಿಂತ ನಾವು ಓಡಾಡಬೇಕು? ಏನು ನಮಗೋಸ್ಕರ ನಾವೇನು ಓಡಾಡ್ತಾರಲ್ಲ.
ಹ್ಮ್ ಹ್ಮ್
ಸರ್ಕಾರಕ್ಕೆ ಅದು ಅದು ಸರ್ಕಾರಕ್ಕೆ ಅನ್ಯಾಯ ಮಾಡ್ಯವ್ರು ಅವರು. ಸರ್ಕಾರ ನ್ಯಾಯ ಪರವರ ಓಡಾಡ್ತಾ ಇದ್ದೀವಿ.
ಹ್ಮ್
ಸರ್ಕಾರಕ್ಕೆ ಸರ್ಕಾರನೇ ಮೋಸ ಮಾಡಿದ್ರೆ ಇನ್ನು ನಮ್ಮ ಬಡಬಾಯಿ ಜನ ಬಳದಂಗೆ.
ಹ್ಮ್ ನೀವು ಅನಧಿಕೃತ ಕಟ್ಟಡಗಳ ವಿರುದ್ಧ ನೀವು ಹೋರಾಟ.
ಹಾಂ, ನಮ್ಮ ಹೌದು ಸರ್.
ಹಾಂ
ಮುತ್ತಿಗೆ ಆಗ್ತಾ ಇದೆ ಇಷ್ಟಪಡೋದು.
ಅದಕ್ಕೆ ಮುಚ್ಕ ಏನು ಹೋರಾಟ ಇಲ್ಲ, ಮುಚ್ಕೆ ಆಗ್ತಾ ಇದ್ದೀವಿ. ಅಧಿಕಾರಿಗಳು ಅವ್ರು ಯಾವಾಗ ಬಂದರೂ ಅಧಿಕಾರಿಗಳು ಇರಲ್ಲ ಇಲ್ಲಿ.
ಹ್ಮ್
ಅವ್ರೇನೋ ಮೀಟಿಂಗು ಅದೇನು ಮೀಟಿಂಗ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್
ಆಮೇಲೆ ಈ ನಮ್ಮ ಬಡ ಜನ ಬರೋ ಅನುಕೂಲ ಸೌಕರ್ಯಗಳೆಲ್ಲ ತಗೊಂಡು ಆ ಬಿಲ್ಡಿಂಗ್ ಮೇಲೆ ಹಾಕ್ತಾರೆ.
ಹ್ಮ್
ಆ ಬಿಲ್ಡಿಂಗು ಆ ಆ ಬಿಲ್ಡಿಂಗ್ ಮೇಲೆ ಹಾಕೋದು ಇರೋದು.
ಚರಂಡಿ
ಹ್ಮ್
ಇವಾಗ ನಮಗೊಂದು ಒಂದು ಲೈಟ್ ಬರ್ಬೇಕಾದ್ರು ಚರಂಡಿ ಮಾಡ್ಬೇಕಾದ್ರೆ ಅಮೌಂಟ್ ಇಲ್ಲ ಅಂತಾರೆ.
ಹ್ಮ್
ಅವ್ರು ಕೋಟ್ಯಾಂತರ ರೂಪಾಯಿ ಹಣ ಮಾಡ್ಕೊಂಡು ಯಾಕೆ ಇವರು ಇದು ಮಾಡ್ತಾ ಇಲ್ಲ, ಇವ್ರು ತನಿಖೆ ಮಾಡ್ತಾಯಿಲ್ಲ, ದುರುಪಯೋಗ
ಅಂದ್ರೆ ಅಲ್ಲಿ ಸರ್ಕಾರಿ ಹಣ ಅಲ್ಲಿ ದುರುಪಯೋಗ ಮಾಡ್ತಾ ಇದ್ದಾರಾ?
ಚರ ಚರಂಡಿ ರೋಡ್ಗಳು
ಮಾಡ್ತಾವ್ರೆ.
ಏನೇನು ಮಾಡಿದಾರೆ ಅಲ್ಲಿ?
ಚರಂಡಿಗಳು ಮತ್ತು ಡ್ರೈನೇಜ್ಗಳು, ಚೇಂಬರ್ಗಳು ಅವು ಇವೆಲ್ಲ ರೆಡಿ ಮಾಡ್ತಾವ್ರೆ.
ಪೈಪ್ಲೈನ್
ಹಾಂ, ಪಂಚಾಯತಿ.
ಹಾಂ, ಪಂಚಾಯತಿನ ಪಂಚಾಯತಿನೇ ಮಾಡ್ಬೇಕು, ಇನ್ಯಾರು ಮಾಡ್ತಾರೆ ಅವ್ರಿಗೆ?
ಹಾಂ
ಹಾಂ, ಮತ್ತು ನೀರಿನ ಸೌಲಭ್ಯವೆಲ್ಲ ಯಾರು ಕೊಡ್ತಾರೆ? ಸರ್ಕಾರದಿಂದನೇ ಕೊಡಬೇಕಲ್ಲ.
ಹ್ಮ್
ಅವ್ರು ಸರ್ಕಾರಕ್ಕೆ ಏನು ಬೇಕಾದ್ರೂ ಅನುಕೂಲ ಮಾಡಿಬಿಟ್ಟು ಕಟ್ಕೊಳ್ಳಿ, ಅವ್ರು ಬೇಡ ಅಂತಾರೆ ಯಾರು. ಅದನ್ನ ಕೇಳೋಕೆ ಹೋಗಿದ್ದಕ್ಕೆ ನಮ್ಮ ಕಡೆ ರಕ್ಷಣೆ ಇಲ್ಲ.
ನಿಮ್ಮ ಹೆಸರು? ಹಾಂ
ಆಯಿತು ಹೋಗಿ ಸ್ಟಾಪ್ ಮಾಡ್ತೀನಿ ಅಂದರು, ಅದಕ್ಕೂ ಉತ್ತರ ಕೊಟ್ಟಿಲ್ಲ.
ಹ್ಮ್ ಹ್ಮ್
ತಿರುಗಿ ಇಪ್ಪತ್ತ್ಮೂರು ಕೊಟ್ರಿ, ಇಪ್ಪತ್ನಾಲ್ಕು ಕೊಟ್ರಿ, ಏನಕ್ಕೂ ಉತ್ತರ ಕೊಟ್ಟಿಲ್ಲ. ಒಂದು ಸ ಮೊನ್ನೆ ಹೋಗಿ ಸಿ ಪಿ I P ಹತ್ರ ಮಾತಾಡಿದ್ರಿ, ಸರ್ ಇವೆಲ್ಲ ನೀವು ತನಿಖೆ ಮಾಡ್ತಾ ಇಲ್ಲಲ್ಲ, ನಮ್ಮ ಮೇಲೆ ಅಧಿಕಾರಕ್ಕೆ ಮೇಲೆ ಅಧಿಕಾರ ಹತ್ರ ಹೋಗ್ತೀನಿ ಅಂದರೆ ಹೋಗ್ರಿ, ನಾವೇನು ಮಾಡೋಕ್ಕಾಗ್ತದೆ?
ಹ್ಮ್
ಅದೇ ನಮ್ಮ ಹೋರಾಟಕ್ಕೆ ನಮ್ಮ ಮುತ್ತಿಗೆ ಆಗೋದಕ್ಕೊಂದು ನಮಗೇನು ಅಂಬೇಡ್ಕರ್ಗೊಂದು ಬೆಲೆ ಬೆಲೆ ಇಲ್ವಾ? ಇಷ್ಟು ಜನಕ್ಕೆ ಸಿದ್ಧಾಂತ ಕೊಟ್ಟು ಇಷ್ಟಂತ ಸಂವಿಧಾನ ಕೊಟ್ಟು ನಾವು ಇನ್ನೂ ನಾವು ತಲೆ ಬಗ್ಸ್ಕೊಂಡು ಭಯ ಬಿದ್ಕೊಂಡು ಇರಬೇಕಾ?
ಅಲ್ಲ, ಈಗ ಸರ್ಕಾರಿ ಹಣ ಅಲ್ಲಿ ಅಲ್ಲಿ ಹಾಕ್ತಾ ಇದಾರಲ್ಲ, ಏನಿಲ್ಲ ಅಲ್ಲಿ ಇವಾಗ?
ಪೈಪ್ ಮೊನ್ನೆ ಇವರು ಇಂಜಿನಿಯರ್ ಇವರು ಇಂಜಿನಿಯರ್ ಇದ್ದಾರಲ್ಲ, ಮೊನ್ನೆ ಬಂದು ಕೇಳಿದ್ದಕ್ಕೆ ಪೈಪ್ ಲೈನ್ ಮಾಡ್ಬೋದು ನಾವು, ವಾಟ್ರ್ ಮಾಡ್ಬೋದು, ಚರಂಡಿ ಮಾಡ್ಬೋದು, ನಾವು ನಿಲ್ಸೋಕ್ಕಾಗಲ್ಲ ಅಂತಾರೆ.
ಹ್ಮ್
ಅಕ್ರಮ ಕಟ್ಟಡಕ್ಕೆ ಇಷ್ಟೆಲ್ಲ ಸೌಲಭ್ಯಗಳು ಕೊಡೋ ಉದ್ದೇಶ ಏನು ಅಂತ?
ಅದೇ ಸರ್.
ಉದ್ದೇಶ ಏನಂದ್ರೆ ಅಧಿಕಾರಿಗಳು
ಏನಂತ ಗೊತ್ತಿಲ್ಲ, ಅಧಿಕಾರಿ ಏನಿದೆ ಅಂತ ಗೊತ್ತಿಲ್ಲ ನಮ್ಗೆ, ಏನೇನೋ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಬಂದು ಕೇಳಿದ್ಕೆ ಹಂಗೆ ಹೇಳ್ತಾರೆ, ನಾವು ನಿಲ್ಸೋಕ್ಕಾಗಲ್ಲ ನಿಲ್ಸೋಕ್ಕಾಗಲ್ಲ ನಾವು ಬೇಕಾದ್ರೆ ನಾವು ಪೈಪ್ಲೈನ್ ಮಾಡ್ಬೋದು, ಇದು ಮಾಡ್ಬೋದು ಅಂತ.
ಹ್ಞೂ
ಅಲ್ಲಿ ಮಾಡೋ ಬದಲು ಹುಣಸಮನಹಳ್ಳಿ ಇದೆ, ಪ- ಎಲ್ಲ ನಾ ಬೇರೆ ಬೇರೆ ಹಳ್ಳಿಗಳಿದ್ದಾವೆ, ಅಲ್ಲಿ ಮಾಡಿರಿ, ರೋಡ್ ಮಾಡಿರಿ, ಚರಂಡಿ ಮಾಡಿರಿ. ಎಲ್ಲ ಬಡವರು ಇರೋದು, ಅಲ್ಲಿ ಸಾಹುಕಾರಿಗಳೇನಿಲ್ಲ. ಹಾಂ, ನೀವು ಹತ್ತತ್ತು ಪೋರ್ಗಳು ಕಟ್ಟೋರಿಗೆಲ್ಲ ನೀವು ಚರಂಡಿ ಪೈಪ್ಲೈನ್ ಎಲ್ಲ ಮಾಡಿಸ್ಕೊಂಡು ಇದ್ಬಿಟ್ರೆ ಏನು ಕ ಇದು?
ಅದೇ ಕಾಲೋನಿಲೆಲ್ಲ.
ಯಾರು ಕೇಳೋರು ಯಾರು ಮಾಡಿಲ್ಲ, ಯಾರು ಇಲ್ವಾ?
ಹ್ಞೂ
ಹೇಳ್ತಾರಲ್ಲ, ಇವರೇ ಹೇಳ್ತಾರಲ್ಲ, ನಾವು ಮಾಡ್ತೀರಿ, ನಾವು ನಿಲ್ಸೋಕ್ಕಾಗಲ್ಲ.
ಲೋಗ ಮುಚ್ಚೋಗಿದೆ.
ಸಿ ಪಿ ಆಫೀಸರ್ ಕೇಳಿದ್ರೆ ಎಲ್ಲಿ ಬೇಕಾದ್ರೆ ಕೊಟ್ಕೋಗ್ರಿ ಸರ್, ನಾವು ಮೇಲೆ ಅಧಿಕಾರಿ ಕೊಡ್ತೀರಿ ಅಂದರೆ ಕೊಡೋಗ್ರಿ, ಎಲ್ಲಿ ಕೊಡ್ತೀರಾ ಕೊಡ್ರಿ,
ಕೇವಲ.
ಎಲ್ಲಿಗಾನ ಹೋಗಿ ಹೋಗ್ರಿ ಅಂತಾರೆ, ಎಲ್ಲಿಗಾನ ಹೋಗ್ರಿ.
ನನಗೆ ಗೊತ್ತಿಲ್ಲ, ಕೊಡೋಗ್ರಿ, ಎಲ್ಲಿ ಕೊಡ್ತೀರಾ ಕೊಡೋಗ್ರಿ. ಇದಾ ದೌರ್ಜನ್ಯ?
ಅದು ಕಾರಣ ಅಂತ ಏನು ಸರ್, ಅದೊಂದು ಎಮ್ ಎಲ್ ಎ ಅಪಾಯಿಂಟ್ಮೆಂಟು ಅಂತ ಅವ್ರು ಇದೆಲ್ಲ ಹಿಂಗೆಲ್ಲ ಮಾಡ್ತಾವ್ರೆ ಅಷ್ಟೇ
ಹಾಂ, ಕಾಂತರಾ ಕಾಂತರಾಜು, ಹಾಂ ಕಾಂತರಾಜು. ಹ್ಞೂ
ಈಗ ನಿಮ್ಗೆ ಏನಾಗಬೇಕಣ್ಣ ಈಗ?
ಸರ್, ಏನು ಬೇರೆ ಉದ್ದೇಶ ಇಲ್ಲ.
ನಮ್ಗೆ ಕಟ್ಟಡ ಇವಾಗ ಹಾಕಿರೋದು ನಿಲ್ಲಿಸ್ಬೇಕು, ಲೈಸೆನ್ಸ್ ರದ್ದಾಗಿದೆ, ಆಮೇಲೆ ಪರ್ಮಿಷನ್ನು ರದ್ದಾಗಿದೆ ಎಲ್ಲ, ಆಮೇಲೆ ಬಿ ಡಿ ಎದು ರದ್ದಾಗಿದೆ, ಎಲ್ಲ ರದ್ದಾಗಿದೆ.
ಹ್ಞೂ ಹ್ಞೂ
ಕೊಡ್ತೀನಿ, ಆಗ ನೋಟಿಸ್ ಕೊಡ್ತೀರಿ, ನಿಮ್ಗೆ ಪೇಪರ್ ಕೊಡ್ತೀನಿ ಅಂದರೆ ಹತ್ತೊಂಬತ್ತನೇ ತಾರೀಕಿಂದ ಕೇಳ್ತಾನೆ ಇದ್ದೀರಿ, ಇವತ್ತಿಗೂ ನಮ್ಗೆ ಅವ್ರು ದಾಖಲೆ ಒಂದು ಚೂರು ಕೊಟ್ಟಿಲ್ಲ.
ಓಕೆ, ನಿಮ್ಮ ಹೆಸರು?
ವೆಂಕಟರಮಣಪ್ಪ. ಎಸ್.